ಪರಸಿಬಿ ವಿಜಯೋತ್ಸವ ಸಂಭ್ರಮದಲ್ಲಿ ಅಮಾಯಕರ ಬಲಿಕೆ ರಾಜ್ಯ ಸರ್ಕಾರದ ಭದ್ರತಾ ವೈಫಲ್ಯವನ್ನು ಖಂಡಿಸಿ ಕಾಂಗ್ರೆಸ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿರುವಂತಹ ಆಮ್ ಆದ್ಮಿ ಪಕ್ಷದ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ತೆರಿಗೆ ಸಲಹೆದಾರರಾದಂಥ ಆನಂದ್ ದೇವಾಡಿಗ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದರು ಎಲ್ಲರಿಗೂ ನಮಸ್ಕಾರ ನಾನು ಬಾಗಲಕೋಟೆ ಅವ್ರಿಗೂ ತುಂಬಾ ಫ್ಯಾನ್ಗಳ ಒಂದು ಕನಸು ನನಸಾಯ್ತು ಅಂದ್ರೆ ಆ ಸಿ ಬಿ ನಮ್ಮ ಬೆಂಗಳೂರು ಟೀಮ್ ಕ್ರಿಕೆಟ್ ಅಲ್ಲಿ ಕಪ್ ಅನ್ನು ತಗೊಂಡ್ ಬಂತು ಕಪ್ ಅನ್ನು ಬಂದು ನಾವೆಲ್ಲ ಸಂತೋಷ ಸಂಭ್ರಮಾಚರಣೆ ಮಾಡುವಂತ ದಿನ ಇತ್ತು ಆದ್ರೆ ಮದ್ನ ಏನಾಯ್ತು ಏನಾಯ್ತಂತಂದ್ರ ಹನ್ನೊಂದು ಜನಗಳ ಅಮಾಯಕರ ಸಾವು ಆಯ್ತು ಸಾವು ನೋಡ್ರಿ ಸಾವು ನಮಗೂ ಬರುತ್ತೆ ನಿಮ್ಗು ಬರ್ತಾ ಎಲ್ಲರೂ ಬರುದು ಸಾವು ಒಂದಿನ ಬರುದ ಆದ್ರ ಇನ್ನೊಬ್ಬರ ನಿಷ್ಕಾಳಜಿಯಿಂದ ನಿರ್ಲಕ್ಷ್ಯತನದಿಂದ ಬರುವಂತ ಸಾವನ್ನ ನಮ್ಮ ಜನರಿಗೆ ಆಗೋ ಸಾವಿಂದ ನನಗೆ ಬಹಳ ದುಃಖ ನಿಂತಿದೆ ಅಲ್ಲಿ ಮೊನ್ನೆ ಪುಲ್ವಾಮಾ ಅಟ್ಯಾಕ್ ಆದಾಗ ಆತಂಕವಾಗಿ ಬಂದ್ ಹೊಡೆದಾಗ ಬಿಜೆಪಿಯ ನಾವು ಗೃಹ ಮಂತ್ರಿಗೆ ನಾನು ನಾನು ವಿಡಿಯೋ ಮಾಡಿದ್ದೆ ನೀವು ಕಾಂಗ್ರೆಸ್ ಸರ್ಕಾರದವರೇ ನೀವು ಪ್ರತಿಕ್ರಿಯೆ ಕಳಿಸಿದ್ರೆ ಏನಂತ ಗೃಹ ಮಂತ್ರಿಗಳನ್ನ ರಾಜೀನಾಮೆ ಕೊಡ್ರಿ ಅಂತ ಹೇಳಿ ಈಗ ನಿಮ್ಮ ಸರ್ಕಾರದವ್ರು ಏನ್ ಮಾಡಕತ್ತರಿ ಆ ನಮ್ಮ ರಾಜ್ಯ ಸರ್ಕಾರ ಏನ್ ಮಾಡ್ತು ನಿಮಗೆ ಮ್ಯಾನೇಜ್ಮೆಂಟ್ ಆಗೋದಿಲ್ಲ ಅಂತ ಗೊತ್ತಿದ್ರೆ ಪರ್ಮಿಷನ್ ಹಾಕೊಟ್ರಿ ಇವಾಗ ನೀವು ಈಗ ಡಿ ಜಿ ಮತ್ತೆ ಅಲ್ಲಿ ಸಿಪಿಲ್ಲಾ ಅಮಾನತುಗೊಳಿಸಿ ಅದನ್ನ ಜನರ ದೃಷ್ಟಿಕೋನ ಚೇಂಜ್ ಮಾಡಕತ್ತೀರಿ ಬಟ್ ನೀವು ಈ ಸರ್ಕಾರದಲ್ಲಿಂತ ಅಧಿಕಾರಿಗಳು ಪರ್ಮಿಷನ್ ಕೊಟ್ಟಿದ್ದು ದೊಡ್ಡ ನೈತಿಕ ಹೊಣೆಯ ನೀವು ಹೊತ್ಕೊಳ್ಬೇಕು ಹೊತ್ಕೊಂಡು ನೀವು ಮೊದಲ ರಾಜೀನಾಮೆ ಕೊಡ್ರಿ ಆ ಗೃಹ ಮಂತ್ರಿಗಳೇ ಜಿ ಪರಮೇಶ್ವರ್ ಅವರೇ ಆ ಡಿಕೆ ಶಿ ಅವರೇ ಆ ಸಿದ್ದರಾಮಯ್ಯ ನೀವು ರಾಜೀನಾಮೆ ಕೊಡ್ರಿ ನಿಮ್ಮ ನಿಮ್ಮ ಸರ್ಕಾರ ಫೇಲ್ ಆಗೈತಿ ನಮ್ಮ ಎಲ್ಲಿ ಮಠ ನಮ್ಮ ಜನ ಹಿಂಗೆ ಸಾಯೋದು ಹಾ ಎಲ್ಲಿ ಮಠ ಹೇಳ್ರಿ ನಿಮ್ಗೆ ಅಧಿಕಾರ ನಡ್ಸಕ್ ಆಗಿಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ರಿ ಈ ತರ ನಮ್ಮ ಜನರುಗಳನ್ನ ಅಮಾಯಕರನ್ನ ಸಾವು ಮಾಡ್ಬೇಡ್ರಿ ಆ ನಿಮಗೆ ಕ್ರಿಕೆಟ್ ಅಸೋಸಿಯೇಷನ್ ಅವರು ನಿಮ್ಗೆ ಪರ್ಮಿಷನ್ ಕೇಳಿದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಹೇಳಿದ್ರು ನಮ್ಗೆ ಎರಡು ಕಡೆ ಮ್ಯಾನೇಜ್ಮೆಂಟ್ ಮಾಡಕ್ ಆಗೋದಿಲ್ಲ ಅಂತ